Car ಅವ್ರ ಮನೆದ್ರ ಪಾರ್ಕಿಂಗ್ ಇಡ್ಲಕ್ ಜಾಗ ಇದಿಲ್ಲ ಅಂದ್ರಿ, ಅದಕ್ಕೆ ಸೀದಾ ಪಾರ್ಕಿಂಗ್ ಮಾಡ್ರಿ ಇಲ್ಲೇ.
ಪಾಕೆಟ್ ಕುಡ್ದವ ಪಾರ್ವತಿ ಮಗ, ಸಾರಾಯಿ ಕುಡ್ದವ ಶಿವನ್ ಮಗ. ನಾಲೆಜ್ ಇಲ್ಲ, ಕಾಲೇಜ್ ಹೆಂಗ್ ಬರ್ತದ?
ಅರೆ. ಗರಂ ಅದ. ಸ್ವಾಗತ, ಸ್ವಾಗತ my dear battalions, ನಿಮ್ಮ Golden Loki girls. So ಹಿಂಗ್ಯಾಕೆ ಮಾಡ್ತಾನ, ಹಂಗ್ಯಾಕೆ ಮಾಡ್ತಾನೆ ನಿಮ್ಮ ಮನ್ಸಿನಾಗ ಇದ್ದಿರ್ಬೇಕ್ರಿ. ನಾ ಆ್ಯಕ್ಚುಲಿ ಹಿಂಗೆ ಮಾಡ್ತೇನೆ ರೀ, ಅದು ಗೊತ್ತಿಲ್ಲ ನೆನ್ಸ್ಕೊಂಡೇ ಮಾಡ್ತೇನೋ ಅಥವಾ ಒಳಗಿಂದೇ ಬರ್ತೋ ಗೊತ್ತಿಲ್ಲ, ಬಟ್ ಒಟ್ನಾಗ ನಾ ಹಿಂಗೆ ಮಾಡ್ತೇನೆ. ಜಾಸ್ತಿ ನೀಟಾಗಿ ಡಿಸಿಪ್ಲಿನ್ ಆಗಿ ಇರ್ಲಕ್ಕೆ ಬಿಹೇವ್ ಮಾಡ್ದೆ ವಿಡಿಯೋ ಮುಂದೆ ತಿಳ್ಕೊಂಡ್ಬಿಡ್ರಿ, ಒಂದು ನಾಟಕ ಮಾಡ್ತಾರಂತ ಅಷ್ಟೇ. ಇಲ್ಲಾಂದ್ರೆ ನನ್ನ ರಿಯಾಲಿಟಿ ಹಿಂಗೆ ಅದ. ಸೊ ಇದು ಹರಿದ್ರಿ, ಇದು ಹಂಗೆ ಹೊಸ ಟೀ ಶರ್ಟ್ ಯಾಕೆ ಹರ್ದ? ನಮ್ಮ ಅಪ್ಪನ ಜೊತೆ ಜಗಳ ಟೈಮ್ನಾಗ ಹರಿದ್ರಿ ಅದು. ಕತಿ ಏನು ಕೇಳ್ತೀರ ಅಂದೆಲ್ಲ. ಇವಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಲ್ಲತ್ತೀವ್ರಿ ನಾನು ದತ್ತು ಕಲ್ತು. ಸೊ ದಿಲೀಪಗ್ನು ತೊಗೋಬೇಕಂದಿದ್ದು, ಬಟ್ ಅವ ಇಂಟ್ರೆಸ್ಟ್ ಇಲ್ಲ, ನಾ ಬೇರೆ ಕಡೆ ಹೋಗ್ತೀವಿ ಕೆಲಸ ಮಾಡ್ಲಾಕ ಅಂತಂದನು. ಸೊ ಅದಕ್ಕೆ ಬ್ಯಾಡ ಅಂದವ್ರಿಗೆ, ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂದ್ರಿ ತೊಗೊಂಡು ಮತ್ತೆ ಬರಲ್ರಿ. ಸೊ ಅದಕ್ಕೆ ನಾ ಏನು ಮಾಡ್ಲತ್ತೀನಿ ಅಂತಂದ್ರೆ ಕೆಂಪು ಟಿ ಶರ್ಟ್ ಹಾಕೊಲತ್ತೀನಿ ರೀ. ತೊಗೊಂಡಿನಲ್ಲ ಮ್ಯಾಕ್ಸ್ದಾಗ, ಅವೇ ಹಳಿವಾಗತ್ತನ ಹಾಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಲ್ಲತ್ತಿದ್ದೆವು. ಸೊ ನಿನ್ನೆ ಲೋನ್ ಬೇಕಾಗಿತ್ತು ಹೋಗಿದ್ದೇವೆ ರೀ ಒಂದು ಊರಿಗೆ. ಸೊ ಅದು ಲೋನ್ ಸ್ಯಾಂಕ್ಷನ್ ಅಂದ್ರೆ ನಮ್ಮ ಫಾಲೋವರೇ ಅದಾರ ಅಣ್ಣವರು, ಅಂದ್ರೆ ಫಾಲೋವರ್ ಅಂದ್ರೆ ಪಾಪ ನಿಮ್ಗೆ ಸಪೋರ್ಟ್ ಮಾಡ್ತೇವ್ರಿ ಅಂತಂದಾರೆ. ಮಾತು ಮಾತಿನಾಗ ನಾವು ಉಲ್ಟಾ ಟಿ ಶರ್ಟ್ ಹಾಕೊಂಡ. ಲೋನ್ ಬರೋಕ್ಕಿಂತ ಮುಂಚೆ ಸೊ ನಮಗೊಂದು ಭಟ್ರು ಬೇಕಾಗ್ಯಾರ, ಫುಡ್ ಬಿಸ್ನೆಸ್ ಅದ ರೀ, ಭಟ್ರು ಬೇಕಾಗ್ಯಾರ. ಸೊ ಭಟ್ರಿನ ಜೊತೆ ಮಾತಾಡ್ಲಕ್ಕ ನಡೀವಿ ನಾವು. ವಿಡಿಯೋ ಅಂತೂ ಸಾಯ್ತಾನ ಮಾಡ್ತೀನಿ ರೀ ಕಂಪಲ್ಸರಿ, ಅದ್ರೊಳಗೆ ವ್ಯೂಸ್ ಬರಲಿ ಬರದೇ ಇರಲಿ. ಹೋಗಂಬ್ರಿ ಮಂಗಲಿಗಿ ಅಂತ ಒಂದು ಊರಿಗೆ ಹೋಗೋದು. ಕ್ಲಾರಿಟಿ ಅಂದ್ರೆ ಹಿಂಗೆ ನಾ ಇದು ಕ್ಲಿಯಾರಿಟಿ ಕೊಡ್ತೀನಿ ನಿಮ್ಗೆ, ನಿಮ್ಗೆ ಬೇಕಾಗಿಲ್ಲ ಆದ್ರೂ ನಾ ಕೊಡ್ತೀನಿ. ಮನಿ ಎಷ್ಟು ಗಲೀಜು ಕಾಣಿಸ್ತತ್ತಲ್ರಿ ಅದು. ಸೊ ಬಣ್ಣನೇ ಹೊಡ್ಸಿಲ್ಲ ಅವ, ಎಷ್ಟು ಬೇಕಾರಿ ಅಣ್ಣ, ಎಷ್ಟು ನೆಗ್ಲೆಕ್ಟ್ ಮಾಡ್ದ ಮನೆ, ಎಷ್ಟು ಗಲೀಜು ಅಂತ ನೀವು ಯೋಚನೆ ಮಾಡ್ಲಿತ್ತಿರ್ಬೇಕು. ಬಟ್ ಹಂಗೆ ಇಲ್ರಿ, ಬಣ್ಣ ಹೊಡ್ಸ್ಲಕ್ಕ ನಾವು ಪ್ರತಿ ದಸರಿಗೆ ಒಂದ್ಸಾರಿ ಹೊಡಿಸ್ತೀವಿ. ಬಟ್ ಈ ಸಲ ನಾವು ಹೋದ ಎಕ್ಸಾಕ್ಟ್ ಇದು ತಿಂಗಳದು ಒಂದು ವರ್ಷ ಹಿಂದೆ, ಎಕ್ಸಾಕ್ಟ್ ಇದು ಹಿಂದೆ ಒಂದು ವರ್ಷ ಹಿಂದೆ ರೀ, ಇದು ತಿಂಗಳದಾಗ ಹಾಸ್ಪಿಟಲ್ನಾಗ ಇದ್ದೀವಿ. ನಿಮಗಾರ ಗೊತ್ತಿದ್ದ ವಿಷಯನೇ, ಒಂದು ವರ್ಷ ಐತ್ರಿ ನಾವು ಹಾಸ್ಪಿಟಲ್ಗೆ ಹೋಗಿ. ಸೊ ದಸರಾ ಹಬ್ಬದಾಗ ನಮ್ಮ ಮಮ್ಮಿ ಹುಷಾರಿದ್ದಿಲ್ಲ, ಸೊ ನಾವು ಹಾಸ್ಪಿಟಲ್ದಾಗ ಇದ್ದೆವು. ಅಲ್ಲೇ ಟೈಮ್ ಸ್ಪೆಂಡ್ ಆಯಿತು. ಹೋದ ದಸರಾ ನಾವು ಮಾಡಿಲ್ಲ ರೀ ಒಟ್ಟು. ಸೊ ಈ ಸಲ ದಸರಿ ಹೊಂಟದ, ಸೊ ಈ ಟೈಮ್ನಾಗ ಪೇಂಟ್ ಮಾಡ್ಸಮ್ರಿ, ಮನೆ ಸರಿಯಾಗಿ ಚಕ್ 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 ಇಡದದ. ಹಂಗೆ ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ. ಮಳೆ ಹೊಂಟದ್ರಿ ಕಾಯಲ್ಲ ನಮ್ಗೆ ಇಲ್ಲ ನೋಡ್ರಿ, ನೀರಾಗೆಲ್ಲ ಹರಿಯತ್ತ. ಇದು ಗೌರ್ಮೆಂಟ್ ಮಾಡಿಲ್ಲ ನೋಡ್ರಿ, ಇದು ನಮ್ಮ ಗಲ್ಯಾಗಿನ ಜನನೇ ಅವ್ರದ್ದು ಮನೆದಾರ ಅವರೇ ಮಾಡ್ಕೊಂಡ್ರು. 120 120 ಕೊಟ್ಟು. ಸೊ ಮಳ್ಯಾಗ ಹೋಗ್ಲತ್ತೀನಿ ರೀ ನಾನು ಈಗ. ಏ ಏ ರಂಗ, ಏ ರಂಗ, ಇವಾಗ ನಮ್ಮ ರಂಗ SLC ಅವರು ಕ್ಯಾಟ್ ವಾಕ್ ಮಾಡಿಕೊಂಡು ಈ ರೆಡ್ ಕಾರ್ಪೆಟ್ ಮೇಲೆ ಬರ್ತಾ ಇದ್ದಾರೆ. ಅವರ ಜೀವನದ ಒಂದು ಕಹಿ ಸತ್ಯವನ್ನು ನಿಮ್ಮ ಎದುರು ಇಡ್ಲಿಕ್ಕೆ ನಾನು ಬಯಸ್ತೇನೆ. ರಂಗ SLC ಅವರೇ, ಏನು ಮಾಡ್ತಾ ಇದ್ದೀರಾ ಮಳೆಯಲ್ಲಿ? ಮಳೆಯಲ್ಲಿ ಜೊತೆಯಲ್ಲಿ.
ಏನು ವಿಡಿಯೋ ಮಾಡ್ಕೊಳ್ತೀರಿ?
ಹಾ, ನಿನ್ನ ಜೀವನದಾಗ ಒಂದು ದೊಡ್ಡ ದುಃಖದ ಸಂಗತಿ ಯಾವುದು?
ನಮ್ಮ ದುಃಖದ ಸಂಗತಿ.
ಇಲ್ಲಿ ಯಾವ್ದು ಬಿ?
ಅದ ಯಾಕಿಲ್ಲ.
ಮನುಷ್ಯನಾಗ ಏನು ದುಃಖ ಅದ ಹೇಳಿ, ಮನುಷ್ಯನಾಗ ನೋವೇನದ?
ನಾವು ಎಷ್ಟೊಂದು ಹೆಂಡತಿ ಮಾಡ್ಕೊಂಡೇವ್ರಿ ಸರ. ಆಕೆ ತೀರ್ಕೊಂಡ್ಳು. ಬೆಸ್ಟ್ ಇದ್ದಳು. ಆಕೆ ಹೋದಳು. ಹೋದ್ಮೇಲೆ ಮತ್ತೊಂದು ಮಾಡ್ಕೊಂಡಿದ್ದೇವು, ಮೂರು ಮಕ್ಕಳವ. ಆಕೆ ಬಂದಳ. ರಾತ್ರಿ ಊಟ ಮಾಡಿಲ್ಲ ಸರ.
ಮತ್ತೆ ಕುಡ್ ತಿರ್ಗಡೆ ಯಾರು ಕುಡ್ದಾರ ಹೇಳ್ರಿ ಇರಪ್ಪ.
ಕೊಂಡು ತಿರುಗಿದ್ರೆ ಯಾರು ಕೊಡಲ್ಲ.
ಮತ್ತೆ ಯಾರು ಭೀ ತಪ್ಪಿಲ್ರಿ, ಅವ್ರದ್ದು ತಪ್ಪಿಲ್ಲ, ಇವ್ರದ್ದು ತಪ್ಪಿಲ್ಲ. ಅವ್ರು ಕೊಡಲ್ಲ ಅಂತ ಇವ್ರು ಕುಡ್ಲತ್ತಾರ, ಇವ್ರು ಕುಡಿತಾರ, ಅವ್ರು ಕೊಡಲ್ಲ ಹೊಂಟಿಲ್ಲ.
ಹಾಂ, ಹಿಂಗ ನೋಡ್ರಿ, ಎಡ್ಡು ನೋಡ್ರಿ.
ಮತ್ತೆ ಈಗ ಲವ್ ಮಾಡ್ಲತ್ತಾರ ಇವ್ರ?
ಏ, ಅದೊಂದು ನಮಗಿಲ್ಲ ನೋಡ್ರಿ.
ಮತ್ತೆ ಯಾಕೆ ಏನಿಲ್ಲ ಇಲ್ಲ ನಿಮಗದು?
ಏ, ಲವ್ ಇದ್ರಾಗ ನಾವ್ ಇಲ್ರಿ. ದಿನಾನೇ ಇದ್ದೆ ಅಂದಿರ್ಬೇಕು. ನಿನ್ನಂತ ಧಾರ್ಕೊರಿಗಳಿಗಿಲ್ಲ ಈಗ. ನಿನ್ ಜವನಿ ಅದ ನಾ.
ಕುಡಿದಿದ್ವಿ.
ಹಾ, ಅಷ್ಟೇ ಸರ. ಹಾ, ಓಕೆ ಇದೆ ಅದಕ್ಕಿಲ್ಲ.
ಮತ್ತೆ ಸಾಲಿಗದು ನೋಡಿ, ಕಾಲೇಜ್ ಸ್ಕೂಲಿಗದು.
ಕಾಲೇಜ್ಗೆ, ನಮ್ಮ ಕಾಲೇಜ್ಗೆ ಹೆಂಗೆ ಬರ್ತದೆ ರೀ? ನಾಲೆಜ್ ಇಲ್ಲ, ಕಾಲೇಜ್ ಹೆಂಗೆ ಬರ್ತದ?
ಅರೇ.
ನಾಲೆಜ್ ಇಲ್ಲ ಕಾಲೇಜ್.
ಅಕ್ಕೋ, ನೀ ಡೈಲಾಗ್ ಹೊಡಿದಿಲ್ಲ ರಂಗ, ಯಾವ್ದು ಡೈಲಾಗ್ ಹೊಡಿ ನೋಡ ಮುಂದೊಂದು.
ಏನೋ I like it.
ಹಾ ಹಾ, ಬೆಳೆ 1 2 3.
Pushpa Raj high ಸಾಲ ಝುಕೇಗಾ नहीं ಅಂತ.
ಮುಂದೆ.
ಲೈಕ್ ಓಕೆನಾ?
I like it, I like it.
500 ರೂಪಾಯಿ ಬೇಕು इधर. हम झुक के लेते हैं.
ಪೈಸೆ ಫೇಕ್. ಪೈಸೆ ಫೇಕ್, ತಮಾಷೆ ದೇಖ.
ऐसा बैठ के लेते हैं.
हाँ.
500 तुम भेगो तो भी.
I like it, I like it, I like it Kantha, I like it. ಹೊಡಿದಿಲ್ಲ ಪೈಲೆ ಹೊಡಿ ಬೆಂಗಳೂರದಾಗಿದ್ದೆ.
I don't like it. Everybody should come.
1 2 3 4 5 100.
Somely for going.
Not going.
But not waiting here.
Quarter is drinking.
Everybody should come somely for going, but not going here. When the wine is we tease out.
What is your English? English is what? English is what?
ಮತ್ತೆ
Wine is wine. English is that.
ಸರೇ ಕುಡ್ದ ಒಂದು ತಲೆ ಮ್ಯಾಂಡ್.
ಶರಿ ಕುಡ್ದ ಶಿವನ್ ಮಗ ಏನು ಹೇಳ್ತಲ್ಲ.
ಅದು ಹೇಳಿ. ಪಾಕೆಟ್ ಕುಡ್ದವ ಪಾರ್ವತಿ ಮಗ. ಸರಾಯಿ ಕುಡ್ದವ ಶಿವನ್ ಮಗ. ಬ್ರ್ಯಾಂಡಿ ಕುಡ್ದವ ಬ್ರಹ್ಮನ ಮಗ. ವಿಸ್ಕಿ ಕುಡ್ದವ ವಿಷ್ಣುನ ಮಗ.
ಹಾ, ಏನು ಕುಡಿಯಲ್ಲ?
ಇನ್ನು ಏನು ಕುಡಿಯಲ್ಲ ಮತ್ತೆ ನೀನು ಬೈಲೆ.
ಏ, ನಾ ಎಲ್ಲ ಕುಡಿತೆ ಹೇಳು, ಏನು ಕುಡಿಯಲ್ಲ?
ದಡ್ ನಾನು ಸೊಳ ಅಂತ.
ಏನು ಕೊಡಲ್ಲ ಸುಳ್ಳ.
ಫಾರ್ಚುನರ್ ಹೋಯ್ತಾ? ಯಾವ್ದು ಹೋಯ್ತು? ಹೈದ್ರಾಬಾದ್ ನಮ್ಮ ಊರ್ಲಿಂದ 151 ಕಿಲೋಮೀಟರ್ ಐತಿ ನೋಡ್ರಿ ಇಲ್ಲಿಂದ. ಅಂದ್ರೆ ನಮ್ಮ ಊರ ಸಮೀಪದ ರೀ ಇದು ಹೈವೇ, ಬಟ್ ಯೂಸ್ ಇಲ್ಲ, ಟೋಲ್ ಅದ, ಯೂಸ್ ಇಲ್ಲ. ಯಾವ್ದೇ ರೀತಿ ಬಿಸ್ನೆಸ್ ಮಾಡಪ್ಲಿಲ್ಲ, ಏನಿಲ್ಲ ಈ ಕಡೆ. ಯಾವ್ದೇ ರೀತಿ ಎಂಪ್ಲಾಯ್ಮೆಂಟ್ಗಳಿಗೆ, ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಗಳಿಗೆ ತೊಲಗಿಸ್ಲಿಕ್ಕೆ ಯಾವ್ದೇ ರೀತಿ ಇಲ್ಲ, ಸೌಲಭ್ಯನೇ ಇಲ್ಲ. ಸೊ ಆಲ್ಮೋಸ್ಟ್ ಬಂದೀವ್ರಿ ಸಮೀಪದ, ನಮ್ಮ ಊರ್ಲಿಂದ ಒಂದು 8 ಕಿಲೋಮೀಟರ್ ದೂರ ಬಂದೇನಿ. ಈಗ ಮಳೆ ಹೊಂಟದ, ರೈನ್ ಕೋಟ್ ಇದ್ರೆ ಭಾರಿ ಮಜಾ ಬೇರೆನೇ ಇರ್ತದೆ ನೋಡ್ರಲ್ಲ. ನಮಗೆಲ್ಲ ಆರಾಮ್ ಇದ್ದಿತ್ತು ಅಂದ್ರೆ ಪದೇ ಪದೇ ಹೇಳತ್ತಿಲ್ಲ, ಹೇಳಲ್ಲ ಈಗ. ಸೊ ಎಲ್ಲ ಓಕೆ ಇತ್ತು ಅಂದ್ರೆ ನಾ ಹೇಳ್ತಾನೆ ಶಿವಮೊಗ್ಗದಾಗ ಹೇಳ್ತೀರಿ ಫಾರೆಸ್ಟ್ ಸುತ್ತಾಡ್ಕೋತ.
ಎಲ್ಲಿ ಹೋಗ್ಬೇಕು? ಈ ಹೋಟೆಲ್ ಕಾ ಹೋಲ್ ಹೋಗಿ ಹಿಂಗ್ ಚೌರಸ್ತಾ ಒಲ್ಲೆದ ಮುಂದ ನಿರ್ಣ ಮೋಡಿ ಹೋಗಿ ಬರ್ಬೇಕಂತ. ಕಿಲ್ಲಿಂದ ಕೋಲ್ ಹೋಗಿ ಮುಂದೆ ಹಿಂಗ್ ಬರ್ಬೇಕು. ಅಲ್ಲಿಂದ ಆ ಟೂಲ್ ಗೇಟ್ಲಿಂದ ಹಿಂಗ್ ಒಳಗ್ ಬರ್ತಾ, ಅಲ್ಲಿ ಕಲ್ಲು ಹಚ್ಚಿನವ ಹಿಂಗ, ಅಲ್ಲಿಂದ ಹಿಂಗ್ ಬರ್ತಾ ಸೀದಾ. ಹಾ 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 ಹಾ.
Thank you.
ಅಪ್ಪ ಹಾ, ಈ ಚಂದ ಅಂದೆ. ಹಾ, ಯಾವ ಸಾಬ್ರೆ?
ಮೂಕರಪ್ಲೆ ಕಾಣತಿದ್ದಲ್ಲ.
ಹಂಗೆ ಆಕ್ಟಿಂಗ್ ಮಾಡ್ತಿರಲ್ಲ ಕಲ್ಕಲತ್ತೆ. ಯಾವ್ರು?
ನಮ್ಮ ಯಾವ ಊರದ್ರಿ ನಿಮ್ದು? ದೇಗಲ್ಮಡಿ. ಇಲ್ಲೇ ಮಾಡ್ತೀರಿ, ಇಲ್ಲೇ ಕೆಲಸ ಮಾಡ್ತೀರಿ? ಹಾ.
ಇಲ್ಲೇ ಪ್ಯೂನ್ ಕೆಲಸ ಮಾಡ್ತಾರ.
ಹಾ ರೀ.
ಸಂತೋಷ.
ಹಾ, ಇದು ಧಾಬಾದಾಗೆ ಅದು ಮುಗಿಸ್ಕೊಂಡ್ರ ಅಂದ್ರೆ.
ಹಾ. ಈ ಮ್ಯಾನೇಜರ್ ಸಾಬ್ರು.
ಅವ್ರು ಎದುರಿದ್ದರು, ಅವ್ರು ಕುಂತರು. ಮಮ್ಮರೇ ಮ್ಯಾನೇಜರ್ ಸರ್, ಗೋಣ್ ತಿರುಗಲ್ಲ ಅವ್ರ ಈ ಕಡೆ.
ತಿರ್ಗಂತ.
ಗೋಣ್ ತಿರುಗಲ್ಲ.
ಪೂರಾ ಪಾಪ ಇಲ್ಲಿ ಹಿಡ್ಕೊಂಡ್ ಬಿಟ್ಟದ.
ಅದೆಲ್ಲ.
ಯಾಕೆ ಹಿಡ್ಕೊಂಡದ ನಾನು ಕುಂತು ಕುಂತು ಕುಂತು.
ವಯಸ್ಸಾಗ್ಯದ್ರಿ ಅವ್ರದ್ದು ಬಿ ಪಾಪ ಏನು.
ಅವ್ರ ಹಲ್ಲು ಅವ ನೋಡ್ರಿ, ಹಲ್ಲು ಅವ್ರ ಏನ್ ಹಚ್ಸ್ಕೊಂಡ್ರಿ ಹಲ್ಲು ನೀವು? ರೆಡಿಮೇಡ್ ಹಚ್ಕೊಂಡ್ರಿ ನೀವು ಹಲ್ಲು?
ನೀವು ಎಲ್ಲಿ?
ಇಟ್ ಭಾರಿ ಅವ್ರಿ ಹಲ್ಲು ನಿಮ್ದು ಸರ್. ನಿಮ್ ಹಲ್ಲು ಹಂಗ ಆಗ್ಬೇಕಂದ್ರೆ ಹೆಂಗ್ ಮಾಡ್ಬೇಕು?
ಆಗಿನ ಕಾಲದ ಮನುಷ್ಯ ಯಾರ್ರಿ ಅವರು.
ಇಲ್ಲ, ಹಲ್ಲು ನೋಡ್ರಿ ಗಟ್ಟ ಅವ್ರದ್ದು.
ಅವ್ರು
ಕಿಲ್ಲಿನ.
ಇಲ್ಲ, ನಿಮ್ದು ಹೇಳ್ರಿ ಪೈಲೆ.
ಸೆಂಚುರಿ ಹೊಡೆಯಲಿಕ್ಕೆ ಟೆನ್ಷನ್ ಇಲ್ಲ.
ಮಜಬೂತ್ ಸಂಶಯ ಸರಿ ಬಂದಾರ ಇಲ್ಲಿ ಮನುಷ್ಯರು.
ಎಡದ ವಯಸ್ಸು.
ಹಂಗಿದ್ರ ಹಂಗಾರ ಹಲ್ಲು ಹತ್ಕೊಂಬದಿತ್ತು.
ಹಾ.
ದುನಿಯಾದ ರೊಕ್ಕವ.
ಹಾ.
ಕೆಟ್ಟ ಜಿಬ್ ಹರಿ.
ಜಿಮ್ ಬಡಿ.
ಹಾ, ಹೇಳ್ರಿ.
ಜಿಮ್ ಭರ ಅಂತ ಹಲ್ಲು ಮಜಬೂತವ.
85 ವಯಸ್ಸು.
ನೋಡ್ರಿ ಇಲ್ಲ ಇವನಿಗೆ.
ಕಡ್ಡಿ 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 ಹೊಡಿತಾನೆಲ್ಲ.
ಕಡ್ಡಿ ಹೊಡಿ ನುರಿತಾರೇನು ಕಡ್ಡಿ?
ಕಬ್ಬು.
ನಿಮ್ ಹಲ್ಲಿಗೆ ಏನೋ ಕೋಲ್ಗೇಟ್ ಹಚ್ಚಲ್ಲ ಹೋತ್ರಿ?
ಮತ್ತೆ ಮ್ಯಾಲ
ಕೋಲ್ಗೇಟ್ ಹಚ್ಚ ಬ್ರಷ್ ಹಚ್ಚಿ.
ಕೋಲ್ಗೇಟು ಹೆಚ್ಚಿನ ಬೆನ್ ಕಡ್ಡಿ.
ಹಾ ಹಾ ಹಾ.
ಬೇಕಟ್ಟಿದಾಗ ಭಾರಿ ವಿಟಮಿನ್ ಇರ್ತದ.
ಮೇಂಟೆನೆನ್ಸ್ ನಾವು ಟೈಮ್ ಟು ಟೈಮ್ ನಮ್ಗೆ ಅದು.
ಹಾ.
ನಾ ಏನ್ರ 15, 16 ವರ್ಷ, 15 ವರ್ಷ ಮುಗೀತಿ.
ಹಾ.
16ನೇ ವರ್ಷದ ನಾ ಡೈಲಿ ಮುಂಜಾನೆ ಬಳಕ್ ನಾ ನಡ್ಕೋತಾನೆ ಬರ್ತೀನಿ.
ಹಾ, ಇಲ್ಲ, ಹಲ್ಲು ಮಜಬೂತವ ನಮ್ದೆಲ್ಲ ಹಲ್ಲು ಹೋಗ ಆಗಲೇನೆ.
ಯಾಕ?
ಒಳ ಹುಳ ತಿಂದ್ರಿ ಒಂದು.
ಹೋಗ್ತೀನಿ.
ಮಗ ಆಗ್ಬೇಕ್ರಿ ಮಗ.
ದಾಸ್.
ಏನಂತಾರ ನೋಡ್ರಿ.
ಟಿಫನ್ ಖಾಲಿ ಟಿಫನ್ ಅದ. ಅರೆ ಮುತ್ತೆ ಖುಷಿ ಆಗಿ ಏನೋ ತಂದಿರ್ಬೇಕು ನನ್ನ ಮಗ ಅಂತ.
ಪಾಪ ಏನಾದ ಇವತ್ತು ಹೋಳಿಗೆ ಮಾಡಿದ್ರಿ ನೀವು ಮನ್ಯಾಗ ತರ್ಬೇಕಿತ್ತಿಲ್ಲ.
ಏನ ನೀವ ಮತ್ತೆ ಇನ್ಸಲ್ಟ್ ಮಾಡಿದ್ರಿ ನೀವು.
ಕ್ಯಾಮ್ರಾ ಮಾಡತ್ತೀರಿ.
ಹೋಗ್ಬರ್ತೀರಿ ಗೌಡ್ರೆ, thank you.
ನಾ ಹೇಳ್ತೀನಿ.
ಹೋಗ್ಬರ್ತೇನೆ ಬಸಬಣ. ಈಗ ಮಳೆ ಎಲ್ಲಿ ಹೋಗಿದ್ದೇವು? ಕಪ್ ಕಟ್ಲಕ್ ಹೋಗೇನ, ಕಪ್ ಕಡಿಲಕ್ ಹೋಗೇನು? ಇಟ್ ಮಳೆ ನಡ್ದ್ರ ನೋಡ್ರಿ, ಮೂರ್ದಾರ ಕೆಲಸ ಮಾಡಿ ಇಟ್ಕ ನಮ್ಮ ಮನೆ ಎಟ್ ಕೊಡ್ತಾರಿ ಒಂದ್ ದಿನ ಕಪ್ ಕಟ್ರಣ?
ಒಂದ್ ದಿನಕ್ಕೆ 500.
500 ಕೊಡ್ತಾರ ಅಂದ್ರಿ. ಒಂದ್ ದಿನನೇ ಆಗಿಲ್ಲಲ್ಲ ಮತ್ತೆ.
ದಿನ ಆಗಿಲ್ಲ ಖರೆ, ಜೋರ್ ಮಾರಿ ಕಟ್ಟಿದೇವಲ್ಲ.
ಹಾ, ಅಂದ್ರೆ ಫಾಸ್ಟ್ ಕಟ್ಟಿರಿ ಅಂದ್ರ ಮಳೆ ಕಟ್ಲಾಕ ಬಂದ್ರ ನೋಡ್ರಿ.
ಮಳೆ ಹೊಂಟದ.
ಚಲೋ ಹೋಗಮಣ. ಮತ್ತು ಕೇವಿದ ಕೆಲ್ಸಕ್ಕೆ ಹೋಗ್ಲತ್ತನಲ್ರಿ, ಅದಕ್ಕೆ ಏನದಂದ್ರ ರೇನ್ಕೋಟ್ ನಾನೇ ತಗೊಂಡ್ ಹೋಗಿದ್ದೆ ಮನ. ಅವನಲ್ಲಿ ಮನೇಲಿಂದ ಆ ಕಡೆ ಮಳೆ ಹೊಂಟಿತ್ತು, ಅದ್ರ ಸಂಬಂಧ ನಾನು ಕೆಲ್ಸಕ್ಕೆ ಹೋಗೋ ಟೈಮಿಗೆ ರೇನ್ಕೋಟ್ ಬೇಕಾಯ್ತು. ಅದಕ್ಕೆ ಅವ ಇಲ್ಲಿ ಬಂದು ತೊಗೊಂಡ್ ಹೋಯ್ತಾನ, ಅದಕ್ಕೆ ಅಣ್ಣವ್ರಿಗೆ ಕೊಟ್ಟು ಹೋಗ್ಲಿ. ಎಲ್ಲಿ ಅಂತ ಚಿಲ್ಲಿ ಒಂದು ಜಾಕೆಟ್ ಎಲ್ಲಿ ಇಟ್ಟಿದ್ದೇವ್ರಿ ರೇನ್ಕೋಟು. ಸರಿ, ನಮಸ್ಕಾರ ಮಾಡಿ. ಹಂಗೆ ನಾವು ಬೀದರ್ಗೆ ಹೋಗತ್ತ ಫಿಲ್ಮ್ ನೋಡ್ಲಕ್. ಕಾರು ಅವ್ರ ಮನೆದ್ರ ಪಾರ್ಕಿಂಗ್ ಇಡ್ಲಕ್ ಜಾಗ ಇದಿಲ್ಲ ಅಂದ್ರಿ, ಅದಕ್ಕೆ ಸೀದಾ ಪಾರ್ಕಿಂಗ್ ಮಾಡ್ರಿ ಇಲ್ಲೇ. ಯಾರು ಮಾಡ್ರ? ಅವ್ರು ಮಾಡ್ಯಾರ. ಅವ್ರಿಗೆ ಕರ್ಕೊಂಬರ್ರಿ ಸರ್. ಅಣ್ಣ ಅಣ್ಣ, ನನ್ ಗಾಡಿ ಹ್ಯಾಂಡ್ ಬ್ರೇಕ್ ಮುರಿದ್ರಿ. ನನ್ ಗಾಡಿಗೆ ಹ್ಯಾಂಡ್ ಬ್ರೇಕ್ ಮುರಿದದ, ಅದಕ್ಕೆ.
ಬ್ರೇಕ್ ಫೇಲ್ ಆಗೈತಣ್ಣ.
ನಂದೇ ಹ್ಯಾಂಡ್ ಬ್ರೇಕ್ ಮುರಿದದ, ಅದಕ್ಕೆ ಹೊಂಟಿಲ್ಲ.
ಹಾ.
ಕಾರಿಗೆ ಹೆಂಗ ಅಲ್ಲೇ ತಂದು ಪಾರ್ಕಿಂಗ್ ಮಾಡ್ರಿ?
ಅದು ಹಾರ್ ಬಂತಣ್ಣ.
ಆ ಕಡೆ ಬಂದಿರಿ?
ಹಾ, ಆ ಕಡೆಯಿಂದ ಬಂದೆ.
ಹಿಂಗ್ ಬಂದ್ ಹಿಂಗ್ ಸೀದಾ ಡೈರೆಕ್ಟ್ ಇಲ್ಲಿ ಪಾರ್ಕಿಂಗ್ ಮಾಡ್ಯಾರ.
ಹಾ, ಡೈರೆಕ್ಟ್ ಇಲ್ಲೇ ಪಾರ್ಕಿಂಗ್.
ಮತ್ ನಗ್ಲತ್ತಿರ ಜರ, ನಾಚಿಕೆ ಸರ್ ಬರ್ಲ.
ನಗ್ಲಕ್ ಏನ್ ಮಾಡ್ಬೇಕಣ್ಣ, ಬ್ರೇಕ್ ಫೇಲ್ ಆದ್ರ.
ಬಿದ್ದಾಗ ಏನ್ ಎಕ್ಸ್ಪೀರಿಯನ್ಸ್ ಹಂಗೈತ್ ನಿಮಗೆ?
ಎಕ್ಸ್ಪೀರಿಯನ್ಸ್ ಆಗ್ಯದಣ್ಣ.
ಇಲ್ಲ, ಬಿದ್ದಾಗ ಏನ್ ಅನಸ್ತು ಮನ್ಸಿಗೆ?
ಏಯಪ್ಪ, ಉಳ್ದಿ ಎಲ್ಲ ಸಾಕ್ ಅನ್ಸ್ತಣ್ಣ.
ಉಳ್ದ ಸಾಕಾಯ್ತು, ಕಾರ್ ಖರಾಬ್ ಆಯ್ತು ಸಾಕಾಯ್ತು?
ಏ ಇಲ್ಲ ಅಣ್ಣ, ಕಾರಿಗೆ ಏನಾಗಲ್ಲ, ನಮಗೆ ಏನಾಗಿಲ್ಲ, ಹೊಟ್ಟೆ ಸಾಕಣ್ಣ.
ಅರೆ ರೇ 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 ರೇ, ಭಾಳ ಖುಷಿ ವಿಷಯ ಇದು. ಬರ್ತೇನ್ರಿ ಜರ ಕಲ್ ಕಾರ್ ಮುಂದಕ್ಕೆ ಹಚ್ಚಿ. ಹಿಂಗ್ ಬಂದಿರಿ ಕಾರು ಕೆಳಗಿನ ಬಂದು ಪೂರಾ.
ಕೆಳಗಿಂದ ಅಣ್ಣ, ಹಿಂಗೆ ಡೈರೆಕ್ಟ್.
ಅದು ಥೋಡ ಹಾಕಿಲ್ಗೆ.
ಹಂಗ್ ಬಂದೇನ್ ಹಿಂಗ್ ಬಂದಂದ್ರ.
ಮತ್ತ ಟಕ್ ಅಂತ.
ಸೊ ಗುಣನೇ ಮದ್ವೆ ಇದು. ಕಾರ್ ಸರಿ ಪಾರ್ಕಿಂಗ್, ಕಾರಿಗೆ ಏನಾಗಿಲ್ಲ ಇನ್ನ.
ಇಲ್ಲ, ನಾವು ಜಲ್ದಿ ಹೇಳ್ದೇವೆ, ನಾವ್ ಜಲ್ದಿ ಹೇಳ್ದೇವೆ.
ಮತ್ ನೋಡ್ರಿ ಮಣ್ಣು. ಹಾ, ನೀವ್ ಒಳಗಿದ್ರಿ, ಕಾರ್ ಅನ್ಕದಾಗಿತ್ತು. ಕಾರ್ ಒಂದಿದೆ, ಡ್ರೈವಿಂಗ್ ಮಾಡ್ತಾನ.
ಹ್ಮ್.
ಗುಣ ಅಣ್ಣ, ಕಾರಿಗೆ ಏನಾಗಿಲ್ಲ ನಾ ಒಳ್ಳೇದು. ನಿಮಗ್ ಬಿ ಏನ್ ಬಿ ಆಗಿಲ್ಲ. ಕೆಳಗೆ ಎಷ್ಟು ಹೋಗಿ ಅದಕ್ಕೆ ಏನಂತಾರೆ, ಕೆಳಗಿನ ಬಂಪರ್ ಹೋಗ್ಯ ಜರ.
ಐದು ಬೈನ್ ಗಿಡ ಬಚಾಸಿದೆ.
ಏನಾಗಲ್ಲ.
ಐದು ಬೈನ್ ಗಿಡ ಸಣ್ಣ ಗಿಡ ಕೊಡ್ದು.
ಕಾರ್ ತಿಗ್ಲಾ ಬರ್ಲೇನು?
ಡೇಂಜರ್ ಹೊಂಟಾನಂತ.
ನಂಗೆ ಅಜೀಬ್ ಏನ್ ಅನ್ಸತ್ರಿ ಅಂದ್ರೆ, ಕಾರ್ ಹಾಕೇನ್ರಿ, ಬಟ್ ನಗ್ಲತನಲ್ಲ ನಂಗೆ ಅದ. ನಾ ಇದ್ದಿದ್ದ ಅಂದ್ರೆ ಅಳ್ಕೋತ ಕುಡಿದಿದ್ದ ಅವಾಗೆ.
ನನ್ನ ಕಾರ್ ಸ್ಟ್ಯಾಂಡರ್ ಕಾರಿಗೆ ಏನಾರ ಇದ್ರೆ ನಳ್ಕೋತ ಕುಡಿದಿರಿ. ಬಟ್ ಅಣ್ಣ ನಗ್ಲತ್ತಲ್ಲ, ಅದು ಖುಷಿ ವಿಷಯ, ಭಾಳ ದೊಡ್ಡ ವಿಷಯ ಅದು. ನೀವಿದ್ರಿ ಒಳಗ ಗುಣನೇ ಫುಲ್ ಹೈಲೈಟ್ ಐದ್ರಿ ಬಿಡ್ರಿ ನೀವು. ಸೊ ಗೈಸ್, ಹಿಂಗೆ ಕಾರ್ನಾಗ ಫ್ರೀ ಎಣ್ಣೆ ಹಾಕೋರು ಇದ್ದಿರೋ ಅಂದ್ರೆ ಎಕ್ಕಡೂ ತಿರ್ಗಾಡ್ಬಾರ್ದು ನೋಡ್ರಿ. ಬಟ್ ಮನೆ ಖಾಲಿ ಕುಂತಿದ್ದ, ಸೊ ಕಾರ್ನು ಭಾಳ ದಿವಸ ಐತೆ ನಡ್ಸಲ್ದು. ಸೊ ತಗೊಂಡು ಎಣ್ಣೆನೂ ಅವರೇ ಹಾಕ್ತಾರ, ತಿರ್ಗಾಡಿಸ್ತಾರ. ಸುಮ್ನೆ ಹಂಗೆ ಬಂದಿರಿ, ಹಂಗೆ ಬ್ಲಾಗ್ನೂ ಆಯ್ತದ ಏನ್ರಿ ಇಂತ ಹಿಂಗೆ ಹುಡುಗರಿಗೆ ಹೆಲ್ಪ್ ಮಾಡಿದಂಗೆ ಆಯ್ತದ.
ಹಾ ರೀ.
ಎಷ್ಟನೇ ಕ್ಲಾಸ್ ಇದೆ ಬಿ?
ನೈತ್ ರೀ.
ನೈನ್ತ್ ಅಂದ್ರೆ ಅಳ್ಳತ್ತೀನಿ ರೀ ನನಗೆ ಕುಡ್ಸ್ಕೊಂಡು ಹೋಗೋಣ, ಕುಡ್ಸ್ಕೊಂಡು ಹೋಗು, ಮಳಿ ಹೊಂಟದ ಅಂದ್ರೆ ಅಳತಿ ಯಾಕಪ್ಪ ಬಂದು ಕುಡ್ಸ್ಕೊಂಡು 1,000 ರೂಪಾಯಿ ಎಣ್ಣೆ ಬಿದ್ರಿ ಒಳಗೆ 9 litre. Happy happy moment for riders. ಇದ್ರಾಗ ಬಂದೇವ್ರಿ ಗೈಸ್, ಇಲ್ಲ ನೋಡ್ರಿ ಈಗ. ಬಟ್ ನನಗೆ ಅವಾಗ ಹಿಡಿದು ಏಕೆ ಬಂದಿತ್ತು, ಏಕೆ ಏಕೆ ಮಾಡ್ಲಕ್ಕ ಅಲ್ಲಿ ಹಿಡಿದು ಇಲ್ಲಿ ಓಡ್ ಬಂದಿರಿ ನಾ. ಇದರದ ಹುಚ್ಚಿರೋ ಜಾಗನೇ ಅದು. KTM ಗಾಡಿ ತಗೊಂಡ್ ಮಜಾ. ಅಣ್ಣ, ಕಾವಡ ಯಾತ್ರ ಅಂದ್ರೆ ಎಲ್ಲದ ಅಲ್ಲಿ ಮುಂದ ಕಾವಡ ಅದು. ಹಾ ಐತಿ. ಹಾ, ಯಾ ಗಣಪತಿ ಬಿದರ್ದು ಹೆಸರು ಅಂದ? ಓಕೆ. ಮಳಿ ಹೊಂಟತ್ ನೋಡ್ರಿ. ನಮ್ ಬಿದರ್ನು ಹೆಂಗಾಗ್ಯದ ಅಂದ್ರ ಮಡಿಕೇರಿ ಇದ್ದಂಗ್ರಿ. ಬೆಂಗಳೂರು ಇದ್ದ ಬಿದರ್ ಬೆಂಗಳೂರು ಇದ್ದಪ್ಲೆ ಆಗ್ಯದ. ಮಳಿ ಹೊಂಟದ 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 ಅಂದ್ರೆ ಒಟ್ಟ ಬಿಡಲ್ಲ ಹೊಂಟಿಲ್ರಿ ಇಲ್ಲ. ಸೊ ನಮ್ ಕಾರ್ ಎಲ್ಲ ಹಚ್ಚಿ ಬಂದಿನ್ರಿ ಏಕಿ ಮಾಡ್ಲಕ್ಕೆ. ನಮ್ ಶಿವು ಕಾರ್ ತಗೊಳಕ್ ಬಂದೇನ್ರಿ. ಶಿವು ಯಾವ ಕಾರು? ನಮಸ್ಕಾರ ಅಣ್ಣ, ಆರಾಮ್ರಿ? ನಮ್ ಶಿವು ಕಾರ್ ತಗೊಳಕ್ ಬಂದೇನ್ರಿ.
ನಿಮ್ಮಣ್ಣ.
ಯಾವ car Shivu?
Celerio.
Celerio. ಏನ್ ಸೆಲೆರಿಯೋ ಬುಲೆರಿಯೋ?
ಸೆಲೇರಿಯೋ.
ನಮ್ ಶಿವಗೊಂದ್ ಕಾರ್ ಬೇಕಾಗಿತ್ರಿ. ಹಿಂಗ್ ಹಿಂಗ್ ಸೀದಾ ಬರತ್ತ
ನೋಡಿಕ್ಕಿದ್ರೆ ಆಲ್ರೆಡಿ ಅದು ಮನುಷ್ಯ ಫೋನ್ ಹಚ್ಚೋಣ ಅವ್ರಿಗೆ.
ಎಲ್ಲದ ಈಗ. ಶಿವ್ ಕಾರ್ ತಗೊಂಡ್ ಯಾರಿಗೆ ಕೊಡಿಸ್ಬೇಕಲ್ಲ ಇದು ಕಾರ್ನ.
ಓಡಾಡಕ್.
ನಿಮ್ ಹೇರ್ ಸ್ಟೈಲ್ ಚಲೋ ನೋಡ್ರಿ. ಹಾ,
ಅವೆಲ್ಲ ಮಾಡ್ಬೇಡಿ ಅದ್ರಾಗ ಪಾರ್ವತಿಗಳು ಹೋಗ್ತಾವೆ.
ಯೂಟ್ಯೂಬ್ ಹಾಕ್ತಾನವ.
ಎಲೆಕ್ಷನ್ ನಿಂದಿರ್ಲಿ ನಿಂದಿರ್ಲ, ಸಪೋರ್ಟ್ ಮಾಡಲ್ಲ ಅವನಿಗೆ. ಇದ್ರ ಶಿವ್ ಚಲೋ ಕಾಣಬೇಕ್ರಿ ಈಗ.
ಮಳೆ ಹೊಂಟದ ಒಂದ್ ಆಗಿಂದು.
ಸ್ವಲ್ಪ ಅವ ಎಲ್ಲ ಕೆಲಸ ಮಾಡಿ ಮಾಡಿ ಫುಲ್ ಟೈರ್ಡ್ ಆಗ್ಯಾನ್ರಿ ನಮ್ ಶಿವ್. ಅದಕ್ಕೇನದ ಅಂದ್ರೆ ನಮ್ ಶಿವು
ನಾರ್ಮಲ್ ಶರ್ಟ್ ಚಂದ.
ಶಿವ್ ನಿಮ್ ಚಪ್ಲಿ ಕೆಳಗ್ ಗಲೀಜ್ ಮಾಡ್ಲತ್ತ ನೋಡ್ರಿ. ಮಾಡ್ತಾನ.
ಮತ್ತೆ ಬೀದರ್ದಾಗಿನ ಶೋರೂಮ್ ಹಿಂಗೆ ಇರ್ತದ. ಕ್ಲೀನ್ ಮಾಡಿಸ್ತಾರ ಅವ್ರದೆಲ್ಲ.
ಬಿದರ್ ಆ ಇಲ್ಲಿ ಮಾಡಿಸ್ತಾರ ಬಿಡು ಅದರ ಅದ.
ಕ್ಲೀನ್ ಮಾಡಿಸ್ತಾರ. ಮಾಡಿಸ್ತಾರ, ಅದಕ್ಕೆ ಇಟ್ಕೋತಾರ ಮತ್ತೆ.
ನಿನ್ ಕಾರ್ ಎಲ್ಲ ಶಿವ ಈಗ?
ಒಂದ್ ವರ್ಷದಂತೂ.
ಶಿವ, ನಿನ್ ಮನ್ಸಿನಾಗ ಲಾಸ್ಟ್ ನಿನ್ ಜೀವನದಾಗ ಒಂದ್ ಲಾಸ್ಟ್ ಟೈಮ್ ಆಗಿರೋ ಒಂದ್ ದೊಡ್ಡ ದುಃಖ ಯಾವುದು ಅಂತ ನನಗೆ ಗೊತ್ತಾಗ್ಬೇಕು ಇವತ್ತು. ಇನ್ಸಿಡೆಂಟ್ ಯಾವುದು?
ಮತ್ತೊಂದ್ ದಿನ ಮಾಡಮ್ಮ.
ಕೂದ್ಲು ಹೋಗಿದ್ದು, ಕೂದ್ಲು ಹೋಗಿದ.
ಕೂದಲಾಗಿದೆ ಅಣ್ಣ.
ಅವ್ ಜಗಳದಾಗ ಹೋಗ್ಯವಣ. ಜಗಳ ಆಡ್ಯಾನ, ಇಟ್ಟು ಜಗಳ ಆಡ್ಯಾನ.
ವೆಂಕಟೇಶ್ವರ ಮಸ್ತ್ ಸ್ಟಿಕ್ಕರ್ ಹಚ್ತೀನಿ ರೀ ಇಲ್ಲಿ, ಯಾಕಂದ್ರೆ ಅನ್ನ ಕೊಟ್ಟಿದ್ದದ ರೀ ಇದು, ಸಪೋರ್ಟ್ ಮಾಡಿದ್ರಿ ಇದು ವೆಂಕಟೇಶ್ವರ. ನಮ್ಮ ಶಿವಗ ಭಾಳ ಸಿಟ್ಟು ಹೊಂಡದ್ರಿ.
ಮಾಡ್ರಲ್ಲ ರೀ.
ಶಿವ ಅವರ ಅಂದ್ರ ಅದ್ರ ಟಿಕೆಟ್ ತಗೊಳಕ್ ಬಂದ್ರ ಇಲ್ಲಿ, ಬಟ್ ಶಿವ ಟಿಕೆಟ್ ಕೊಡಲ್ ಹೊಂಟಿಲ್ಲ. ಯಾಕಾಗಿ ಭಾಳ ಹೋರಾಟ ಮಾಡೋರ್ ಧರ್ಮ ಅದ. ಈ ಟಿಕೆಟಿನ ಸಂಬಂಧ ಭಾಳ ಹೋರಾಟ ಮಾಡ್ತಾರ ಇಲ್ಲಿ. ಯಾಕೆ ಇಷ್ಕನ ಸ್ಟ್ರೈಕ್ ನಿಮ್ಮಲ್ಲಿ, ಯಾಕೆ ಇಷ್ಕನ ಆಕ್ರೋಶ ರಕ್ತದಾಗ ಅದನ ಅದು? ಏನ ಅಪ್ಪನ್ಲಿಂದ ಬಂದದ, ಅವನ್ಲಿಂದ ಬಂದದ, ಖಾನ್ಲಿಂದ ಬಂದದ?
ಆಲ್ರೆಡಿ ಶೋ ಸ್ಟಾರ್ಟ್ ಆಗ್ಯದ. ಇವ್ರು ಕ್ಯಾಶ್ ಇದ್ದವ್ರು ಕ್ಯಾಶ್ ಇದು ಟಿಕೆಟ್ ತೊಗೊಂಬರ್ರಿ ಇಲ್ಲಿ ಇಲ್ಲಿ.
ಅಂದ್ರ ನಮ್ ಶಿವಗ್ರಿ ರಕ್ತ ಕತ್ತ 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 ಕುದಿಲತ್ತದ ಅವ್ನಿಗೆ. ಯಾಕಂದ್ರ ನಮ್ಮ ಡೈಲಿ ಡೈಲಿ ಚಾ ಕುಡಿತಾರ್ರಿ ಮುಂಜ್ ಮುಂಜಾನೆ.
ನೋಡ, ಈ ಕಡೆ ಬಂದು ನೀವೇ ಕೊಡ್ರಲ್ಲ ರೀ.
ಹಂಗ ಆಗಲ್ಲ ಶಿವ ಅದು.
ಈಗ 5:30 ಆಲ್ರೆಡಿ ಶೋ ಸ್ಟಾರ್ಟ್ ಆಗ್ಯದ್ರಿ ಮತ್ತೆ.
ಅಂತ ಹೊಡ್ರ ತಗೋ ಹೋಗಿ ಹಿಂಗೇನ ಅಡೆಸೆ
ಹಂಗಂದು ಹಂಗಂತಾರ ಅನ್ನೋನು.
ಮನ್ಸಿನಾಗ ಅಂತಾರ ಅವ್ರು.
ತಡ ಮತ್ತ ಆಯ್ತು ತಡ. ಇವ್ರ ಬಲ್ ಬರ್ಬೇಕು ಟ್ರಾಫಿಕ್ ಇದ್ದಾಗ ಬಿಡು, ಪಾರ್ಕಿಂಗು ಭಾಳ ಅಪದ.
ಹಾ, ಟ್ರಾಫಿಕ್ 1000 ರೂಪಾಯಿ ಕಾರಿಗೆ ಎಣ್ಣೆ ಹಾಕಿಸ್ಕೊಂಡು ಅಲ್ಲಿ ಇಲ್ಲಿ ಈಗ ಬಂದ್ರ ನೋಡ್ರಿ ಈಗ.
ಶೋ ಸ್ಟಾರ್ಟ್ ಆಗ್ಯದ ಏನ್ರಿ ಕನ್ನಡ? ಆಲ್ರೆಡಿ ಸ್ಟಾರ್ಟ್ ಆಗಿ ತಡ ಆಯ್ತು.
ನಮ್ ಶಿವಕ್ಕ ಆಕ್ರೋಶ.
ಹಾ.
ಓಡ್ ಶಿವ ಓಡು. ಫೈನಲ್ ಟಿಕೆಟ್ ತೊಗೊಂಡ್ರಿ.
ಇಲ್ಲ ಇಲ್ಲ ಇಲ್ಲ.
ಭಾಳ ಜಗಳ ಆಡಿ ಆಡಿ ತೊಗೊಂಡ್ ಶಿವ ಬಿದ್ದಿಗಿನ ಮತ್ತೆ ಅವಿ ಸ್ಕೂಲ್ ಹಾರಾಗಿನ. ಎಲಿವೇಟರ್ ಅಂತ ಲಿಫ್ಟ್, ಆಮೇಲೆ ಎಸ್ಕಲೇಟರ್ ಅಂದ್ರೆ ಸಾರಿ. ಹಳ್ಳಕ್ ಶಿವು ಶಿವ ಪಿಕ್ಚರ್ ನೋಡೋದು ಭಾಳ ಆಸಿ.
ಎಲ್ಲಿಗೆ ಹೋದದ? ಮೊಬೈಲ್ ತರ್ಲಿಕ್ಕೆ. ಎಂತೆಲ್ಲ ಗಾಡಿ ಸ್ವಲ್ಪ ಸೈಡಲ್ಲಿ ಇರಲಿ.
ಶಿವು ಇಟ್ಟ ಅಭ್ಯಾಸ ಇಲ್ಲ ಮತ್ತೆ ನೀ ದೊಡ್ಡ ಇದ್ದೀವಿ.
ಸಣ್ಣ ಪರ್ಗಳ ಸಲ್ಯಾಕ ಒಬ್ಬರು ಬಿಟ್ಟಿರ್ತಾರಲ್ಲ.
ಬುಡ್ಡಿದವ್ರಿಗೆ ರೇಟ್, ಬುಡ್ಡಿದವ್ರಿಗೆ ಹೈಟ್, ಹೈಟ್ ಕಮ್ಮಿ ಇದ್ದವ್ರಿಗೆ ಅದ ಇದು. ಫಿಲ್ಮ್ ನೋಡ್ಲತ್ತೇವ್ರಿ, ಫಿಲ್ಮ್ ನೋಡ್ತಾ ನೋಡ್ತಾ ನಗು ಒಂದು
ಮುಗೀತದ ನೋಡಿ ಅವ್ರ ಕಾಸಿಲ್ಲ.
ನಗು. ಹಾ, ಕಸ ಕಾಸಿಲ್ಲ. ಥಿಯೇಟರ್ ನೋಡೋದು ಯಾವ ಪಿಕ್ಚರ್ ನೋಡಿ ನಗನೇ ಬರ್ತದೆ. ಅಣ್ಣ, ನಕ್ಕಿ ಅಣ್ಣ, ನಗು ಅಣ್ಣ ಸ್ವಲ್ಪ. ಅಲ್ಲ, ಒಳ ನಕ್ಕಿರಿಲ್ಲ ನೀವು? ನಕ್ಕಿರಿ, ನಕ್ಕಿಲ್ಲ, ನಗು ಒಂದ್ಸಲ ಇಲ್ಲಿ ಒಳಗೆ ನೋಡ್ಲತ್ತೆ ಬಕ್ಕೊಂಡಾಗ ಹೊಂಟದ. ಬರದಲ್ಲಿ ಹೋಗದ ಕಡೆ ಇದೆ. ಅಣ್ಣ ಎದಿ ಹೊಡ್ದನ್ರಿ ಸೀರಿಯಸ್ ಅಲ್ಲ.
ಅರ್ಜೆಂಟ್ ಸ್ವಲ್ಪ ಹೋಗೋದ ಅದ ಸಂಬಂಧ.
ಹೊಂಟಿದೇವು ಅರ್ಧಕ್ಕೆ ಇಂಟರ್ವಲ್ ಬಿಟ್ಟದ, ಹೊಂಟಿದೆವು.
ಹೊಂಟಿದ್ದು. ಒಂದ್ ಸಾಲ ಮಾಡಿ ಪಿಕ್ಚರ್ ಹೊಡ್ಲ ಬಂತೀವ್ರಿ. ಸಾಲ ಮಾಡಿ ತುಪ್ಪ ದೇವ್ರ ಸಾಲ ಮಾಡಿ ಪಿಕ್ಚರ್ ಹೊಡ ಬಂದ್ವಿ.
ಪಿಕ್ಚರ್ ಒಳಗೆ ಬಂದಿವಿ. ಅದು ಎಷ್ಟು ದಿನ ಆಯ್ತು ರಿಲೀಸ್ ಆಗಿ, ಇವತ್ತು ಅದು ಇವತ್ತು ಬಂದು ಸಿಕ್ಕ ಟೈಮ್.
ಎಸ್, ಮುಂಜಾನೆ ಹಿಡಿದು ಮುಂಜಾನೆ ನಾಷ್ಟ ಮಾಡಿದ್ರಿ, ಗುಳಪ ಅಂಗಡಿ ತಿಂದಿದೆ. ಆದಾಗ ಅದು ಊಟನೇ ಮಾಡಿಲ್ಲ. ನಮ್ಮ ಶಿವ ಫೋನ್ ಹಚ್ಚುನು, ಬಾ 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 ಅಂತ. ನಾವು ಊಟ ಮಾಡಲ್ದೇನೆ ಬಂದಿರಿ ಅಂತ ತಿನ್ನಿಸ್ತಾನಂತ. ತಿನ್ನಿಸ್ತಾ ಕರ್ಕೊಂಡ್ ಬಂದಂದ್ರೆ ವಿಡಿಯೋ ಬಂದ್ರೆ ಅಣ್ಣ ನೋಡ್ಲತ್ತಾರ, ನನ್ನ ಜಟ್ಟಿ ಮಾಡತ್ತಾರ. ಇಷ್ಟ ಅವರಿ ಒಂದ್ ಸಮೋಸ ಕೊಡೋಣ. ಶಿವ, ಪಿಕ್ಚರ್ ಹೆಂಗಿತ್ತು? ಚಲೋ, ಸಮೋಸ ಬಂದಿರ ನಮ್ದು. ಶಿವನ್ ಬಾಯಿ ಸುಡ್ಲತ್ತರಿ, ಅದ್ ಹೆಂಗ್ ತಿನ್ನಬೇಕು ಹೋಗಲತ್ತ ನಾವ. ಅಲ್ಲ ಶಿವ, ಸುಡ್ಲತ್ತಲ್ಲ ಇದು ಸಮೋಸ. ರವಿ ಅಣ್ಣ ಸೇಮ್ ರವಿ ಅಣ್ಣ ಇದ್ದಂಗಿಲ್ಲ ನಾವ. ಏ, 1 ರೂಪಾಯಿ ಖರ್ಚು ಮಾಡಲ್ರಿ ಯಾರಿಗೂ.
ಖರ್ಚು ಮಾಡ್ತೀನಿ ನಾನು, ಅವರ ತಿಂಗಳಿಗೆ ಒಮ್ಮೆ ಖರ್ಚು ಮಾಡ್ತೇನೆ.
ಸಮೋಸ ಹೆಂಗದ? ಗರಂ ಅದ.
ಹ್ಮ್.
ಬಾಯಿ ಸುಡ್ಲತ್ತಲ್ಲ ಶಿವ, ನಾಟಿ ನಾಟಿ.
ಇದ್ರಾಗ ಸಾಕು, ಟೈಮ್ ಆಗ್ಯದ ಹೋಗತ್ತ.
ಅದಕ್ಕೆ ಬರಬ್ಬರಿ ಮೆಸೇಜ್ 200 ಕೊಟ್ಟು ಕಳಿಸ್ತೆ, 36 ಲೀಟರ್ ಡೀಸೆಲ್ ಹಾಕ್ರದ.
ಶಿವು ಕನ್ನಡದಾರ ಏನ MLA ಮನುಷ್ಯ ಇದ್ದಿ ಅಂತ.
ಈಗ ಈ 36 ಲೀಟರ್ ಬಂದ್ ನೋಡ್ರಿ.
ಟೋಲೆ ಕೇಳಿಲ್ಲ ನಮ್ಗೆ, ಯಾಕೆ ಟೋಲೆ ಕೇಳಿಲ್ಲ.